ಇವತ್ತು ಎಲ್ಲವೂ ಕೂಡ ಮುಖ್ಯವಾಗಿ ಅಂತ ವೇದನಾರಾಯಣನನ್ನೇ ವಿಶೇಷವಾಗಿ ಆರಾಧನೆ ಮಾಡಿಕೊಂಡು ನಾಲ್ಕೇ ಇಂದಿನ ಯಾವುದೋ ಒಂದು ಫಲ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಸೋಮಯಾಗವನ್ನೇ ಯಾವುದೇ ರೀತಿಯ ಒಂದು ಇಂಥದ್ದೊಂದು ಮಹತ್ ಕಾರ್ಯವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ.
ಪವಿತ್ರ ಪಾದಾರವಿಂದಗಳಿಗೆ ಶಿರಭಾಗಿ ವಂದಿಸಿಕೊಂಡು ಧಾರ್ಮಿಕ ಸಭಾ ಕಾರ್ಯಕ್ರಮದ ಈ ವೇದಿಕೆಗೆ ಅವರನ್ನ ಬಹಳ ಭಕ್ತಿಯಿಂದ ಆಮಂತ್ರಿಸಿಕೊಳ್ಳುತ್ತಿದ್ದೇವೆ. ಪೂಜ್ಯರ
ಬಹಳಷ್ಟು ದೇವಸ್ಥಾನ ಇರ್ಬೋದು, ಚರ್ಚಿಗೆಲ್ಲ ಗರುಡಗಂಬ ಬಂದ್ಬಿಟ್ಟಿದೆ.
ಆರೋಗ್ಯವನ್ನು ಸುಧಾರಿಸಿಕೊಳ್ಳತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ಸಲಹೆ.
ನಾವೊಂದು 9,000 ಜನ ಅನ್ನದಾನಕ್ಕಾಗಿತ್ತು.
ಅದನ್ನು ಮಾಡೋದು
ಸಂಜೆ ಒಂದು 4ರವರೆಗೆ ಒಂದು ಎಣಿಸಿತ್ತು ಈಗ.
ಈ ನಾಗಮಂಡಲದಲ್ಲಿ ಎಷ್ಟು ಜನರಿಗೆ ಮಾಡಿರ್ಬೋದು?
ನಾವೊಂದು 12,000 ಜನಕ್ಕೆ ಅನ್ನದಾನ ಎಸ್ಟಿಮೇಟ್ ಮಾಡಿದ್ದೆ.
ಒಂದು 20-25 ಸಾವಿರ ಜನಕ್ಕೆ ಮಾಡಿದ್ದೀರಾ?
12,000 ಜನ, 12,000 ಜನಕ್ಕೆ ಮಾಡಿತ್ತು ಮಧ್ಯಾಹ್ನ.
ಈಗ ಸಂಜೆ ಉಳಿದು ಕಡಿಮೆ ಆದ್ದು ಮಾಡುವಂತ ಆಲೋಚನೆ.
ಸಾವಿರ ಜನಕ್ಕೆ.
25,000 ಜನಕ್ಕೆ
25,000 ಜನಕ್ಕೆ ಒಂದು
ಆರಂಭದಿಂದ ಅಂತ್ಯದವರೆಗೆ.
ಅಲ್ಲಿ
25,000 ಜನಕ್ಕೆ ಅನ್ನದಾನ ಆಗಿರ್ಬೋದು.
ಆಗಿರಬಹುದು.
ಎಲ್ಲಾ ಜಮೀನಿನ ನೀರು.
ಗುರುಭ್ಯೋ ನಮಃ. ನನ್ನ ಹೆಸರು ಗುರು ಸೋಮಯಾಜಿ ನೇರಳಕಟ್ಟೆ. ಈ ಕ್ಷೇತ್ರದ ಪ್ರಧಾನ ಪುರೋಹಿತನಾಗಿ, ತಂತ್ರನಾಗಿ ಇಷ್ಟು ದಿವಸ ನಾನು ಇದನ್ನು ಮಾಡ್ಕೊಂಡು ಬಂದಿದ್ದೇನೆ. ಅದೇ ರೀತಿಯಲ್ಲಿ ಈ ನಾಗಮಂಡಲೋತ್ಸವ ಕಾರ್ಯಕ್ರಮದಿಂದ ಜಗತ್ತಿಗೆ ಒಳ್ಳೆಯದಾಗಬೇಕು ಎಂಬ ದೃಷ್ಟಿ ಇಟ್ಟು ಈ ಜಯರಾಮ ಪಾತ್ರಿಗಳು ಹೇಳಿದಂತೆ ಶಾಕಲ ರಕ್ಸಮಿತ ಯಾಗ ಇದನ್ನು ಪ್ರಾರಂಭಿಸಿದ್ದೇವೆ. ಎಲ್ಲ ನಾಗಮಂಡಲದಲ್ಲಿ ಬೇಕಷ್ಟು ಹೋಮಗಳಿರ್ತದೆ, ಆದರೆ ಈ ಹೋಮ ಮಾತ್ರ ವಿಶೇಷವಾದಂಥ ಹೋಮ. ಮೊನ್ನೆ ಕ್ರಿಯಾಚರಣೆಯ ದಿವಸ ಅದನ್ನು ಪ್ರಾರಂಭ ಮಾಡಿದ್ದೇವೆ. ಪ್ರಾರಂಭ ಮಾಡಿ 3 ಕುಂಡಗಳಲ್ಲಿ ಆ ಶಾಕಲ ಋಕ್ಸಂಹಿತಾಯಾಗದ 10,500 ಚಿಲ್ಲರೆ ಮಂತ್ರಗಳನ್ನು ವಿಭಾಗ ಮಾಡಿ 4 ದಿವಸಗಳಲ್ಲಿ ಮುಗಿಸಿ ದಿವಸ ಸಂಜೆ ಅಷ್ಟಾವಧಾನ ಸೇವೆ ಇದನ್ನೆಲ್ಲ ಮಾಡಿಕೊಂಡು ಬಂದು ವೇದನಾರಾಯಣ ಅಂತ ಹೇಳಿದ್ರೆ ನಮಗೆ ಹಿಂದೂ ಧರ್ಮಕ್ಕೆ ಮೂಲವೇ ವೇದವಾಗಿದೆ. ಅದನ್ನು ಆರಾಧನೆ ಮಾಡಬೇಕು, ಅದನ್ನು ಧರ್ಮ ಮಾರ್ಗವಾಗಿ ಜಗತ್ತಿಗೆ ಕೊಡಬೇಕು, ಈ ಪರಿಸರದಲ್ಲಿ ದೈವ ದೇವತಾ ಶಕ್ತಿಗಳು ನೆಲೆಯಾಗಬೇಕು ಎಂಬ ದೃಷ್ಟಿ ಇಟ್ಟು ಇದೆಲ್ಲ ಕರ್ಮಗಳನ್ನು ಮಾಡಿ ನಿನ್ನೆಯ ದಿವಸ ಆ ಪೂರ್ಣಾಹುತಿಯನ್ನು ಕೈಗೊಂಡಿದ್ದೇವೆ.
ಛಾಯಾದೇವಿ ಅಂದ್ರೆ ಶನಿದೇವರ ತಾಯಿ. ಸಂಜ್ಞಾದೇವಿಯನ್ನು ಮದುವೆ ಆಗಿದ್ದು ಸೂರ್ಯ, ಛಾಯಾದೇವಿಯನ್ನು ಮದುವೆ ಆಗಲಿಲ್ಲ.
ಅದರಿಂದ ಆ ಕಲಶ ಹಾಗೆ ಅದರ ಮಂತ್ರದ ಶಕ್ತಿಗಳನ್ನು ಕಲಶದಲ್ಲಿ ಸಮ್ಮಿಲನ ಮಾಡಿ ನಾಗದೇವರಲ್ಲಿ ಸಮರ್ಪಣೆ ಮಾಡಿ ನಿನ್ನೆ ಸಂಜೆ ಆಶ್ಲೇಷ ಬಲಿ ಉದ್ಯಾಪನಾದಿ ಹೋಮ ಹಾಗೆ ಇಲ್ಲಿ ಆ ನಾಗಮಂಡಲೋತ್ಸವದ ಏನು ಕಟ್ಟೆ ಇದೆ, ಮಂಡಲ ಬರುವಂತಹ ಜಾಗ, ಅದಕ್ಕೆ ವಾಸ್ತು ಪೂಜೆ, ರಾಕ್ಷೋಘ್ನ ಹೋಮ, ಬಲಿಯಾದಿಗಳನ್ನು ಮಾಡಿಕೊಂಡು ಇವತ್ತು ಬೆಳಿಗ್ಗೆ ಕಾಗದದಲ್ಲಿ ನಾವು ಸೂಚಿಸಿದಂಥ ಎಲ್ಲ ಹೋಮ ಹವನಾದಿಗಳನ್ನು ಮಾಡಿಕೊಂಡು ಮಧ್ಯಾಹ್ನ ಅನ್ನಪ್ರಸಾದಕ್ಕೆ ಅಲ್ಲಿಯವರೆಗಾಗಿ ದೇವರನ್ನು ಕರೆದುಕೊಂಡು ಹೋಗಿ ಅವರನ್ನು ಆ ಪ್ರಸಾದವನ್ನು ಅಲ್ಲಿ ವಿತರಿಸಿ ಎಲ್ಲರಿಗೂ ಹೋಗುವಂಥ ಮಾರ್ಗವನ್ನು ಮಾಡಿದ್ದೇವೆ.
ಸಂಜ್ಞಾದೇವಿಯನ್ನು ಮದುವೆ ಆದ್ರೆ ಇವನ ಬಿಸಿ ತಡಿಲಿಕ್ಕಾಗದೆ ಅವಳು ಈ ಗಂಡನ ಬಿಟ್ಟು ಹೋಗ್ಬೇಕಂತ ಹೇಳಿ ಅವಳನ್ನ ಡೈವರ್ಸ್ ಈಗಾದ್ರೆ ಡೈವರ್ಸ್ ಅವಾಗ ಡೈವರ್ಸ್ ಅವಳು ಬೇಡಪ್ಪ ಏನು ಸವಾಸ ಅಂತ ಹೇಳಿ ತನ್ನದೇ ಆದಂತಹ ಒಂದು ಛಾಯೆಯನ್ನ ಮಾಡಿಟ್ಟು ಅವಳು ಭೂಲೋಕಕ್ಕೆ ಬಂದು ಕುದುರೆಯಾಗಿ ಕುದುರೆಯನ್ನ ಸೂರ್ಯನಿಗೆ ಗೊತ್ತೇ ಇಲ್ಲ, ಭೂಲೋಕನೇ ಇಲ್ಲ. ಛಾಯೆ ದೊಡ್ಡ ಫೋಟೋ, ಛಾಯೆ ಅನ್ನೋದು ಫೋಟೋದಲ್ಲಿ ಅವಳು ಫೋಟೋದಲ್ಲೇ ಇದೆ. ಅವಳನ್ನು ಸೇರಿ ಮಗನನ್ನ ಪಡೆದಿದ್ದು ಶನಿದೇವರು. ಛಾಯಾ ಛಾಯೆ ಕಡೆಗೆ ಗೊತ್ತಾಯ್ತು ಇವಳು ಡೂಪ್ಲಿಕೇಟ್ ಹೆಂಡತಿ.
ಇನ್ನೇನು ಕೆಲವು ಕ್ಷಣಗಳಲ್ಲಿ ಮುಖ್ಯದ ಭಾಗ ಅಂತ ಹೇಳಿದ್ರೆ ಹಾಲಿಟ್ಟು ಸೇವೆ ಎನ್ನುವುದಾಗಿ ಅದು ನಾಗಬನದಲ್ಲಿ ಆಗಲಿಕ್ಕಿದೆ.
ಸೂರ್ಯ ಮತ್ತೆ ಸಂಧ್ಯಾದೇವಿಯನ್ನು ಹುಡುಕ್ತಾ ಹೋದ. ಹುಡುಕ್ತಾ ಹೋದಾಗ ಅದು ಕುದುರೆಯಾಗಿ ಮೇಯ್ತಾ ಇತ್ತು.
ಅದಾದ ನಂತರ ದೇವರನ್ನು ವಾದ್ಯ ಮೂಲಕವಾಗಿ ಭಕ್ತವೃಂದವನ್ನು ಕರೆದುಕೊಂಡು ಬಂದು ಈ ಮಂಡಲದಲ್ಲಿ ಪೂಜಿಸಿ ಅಲ್ಲಿ ನರ್ತಕ ದೈವ ನರ್ತಕರಿಂದ ಆ ಮಂಡಲೋತ್ಸವ, ವೈದ್ಯವೃಂದದಿಂದ ಮಂಡಲೋತ್ಸವವನ್ನು ಜರುಗಿಸುವ ಬಗ್ಗಾಗಿ ನಾವೆಲ್ಲ ಸನ್ನದ್ಧರಾಗಿದ್ದೇವೆ.
ಅಲ್ಲೂ ಬಿಡಲಿಲ್ಲ, ಮತ್ತೆ ಅವಳನ್ನ ಸೇರಿ ಮತ್ತೊಂದು ಪಡೆದ. ಅವಳು ಆತನ ಮೂಗಿನ ಹೊಳ್ಳೆಯಿಂದ ಹುಂಚನ್ನ ಕೆಳಗೆ ಹಾಕಿದ್ಲು. ಅದೇ ಮಾಡಿ ಇದು ಇತಿಹಾಸ. ಆದರೆ ಶನಿದೇವರ ಜೊತೆಯಲ್ಲಿ ಛಾಯಾದೇವಿಯನ್ನು ಸಹ ನಮ್ಮ ಜಯರಾಮ್ ಸ್ವಾಮಿಯವರು ಸ್ಥಾಪನೆ ಮಾಡ್ಕೊಂಡು ಮಾಡಿದ್ದಾರೆ.
ನಮ್ಮಿಂದ ಅಥವಾ ಈ ಜಯರಾಮ ಪಾತ್ರಿವರ್ಗದಿಂದ ಎಲ್ಲ ಕರ್ಮವೂ ಕೂಡ ಸಂಘಟಿತವಾಗಿದೆ ಎಂಬುದಕ್ಕಿಂತ ಮುಖ್ಯ ಇಲ್ಲಿ ಆಗುವಂಥ ಯೋಗ ಎಂಬುದೇ ಇದೆ ಎಂಬುದೇ ಮುಖ್ಯವಾಗಿರ್ತದೆ.
ನನಗನ್ಸುತ್ತೆ ಅವರ ಈ ಊರ ತಪಸ್ಸು ಇಷ್ಟು ಜನ ಸೇರಿ ಇಂಥ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದೆ.
ಇನ್ನೂ ಹೆಚ್ಚಿನ ಧರ್ಮ ಕರ್ಮಗಳಲ್ಲೂ ಈ ಪ್ರಾಂತ್ಯದಲ್ಲಿ ಸಂಘಟಿಸಲಿ ಎಂಬುದಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲರ ಅವರ ಸಡಗರ ಆ ಪುಟ್ಟಿ ಹೊತ್ಕೊಂಡ್ಬರೋದು, ಹಾಲು ಬರೋದು, ಎಷ್ಟು ಸುಮಾರು 5-10 ಕಿಲೋಮೀಟರ್.